ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಊಟ ಮಾಡಿದ ತಟ್ಟೆಗೆ ಕೈ ತೊಳೆಯದೆ ಹಾಗೆ ಮೇಲಕ್ಕೆ ಎತ್ತಿ ಸಿಂಕ್ನಲ್ಲಿ ಇಟ್ಟರೆ ಅಥವಾ ತಟ್ಟೆಯಲ್ಲಿ ನೀರು ಹಾಕದೆ ಇಟ್ಟರೆ ಏನು ಆಗುತ್ತದೆ? ನಾವು ನೋಡಿರಬಹುದು, ಬೆಳಿಗ್ಗೆ ತಿಂಡಿ ತಿಂತೀವಿ, ಕೈ ತೊಳೆಯದೆ ಹಾಗೆ ಎತ್ತಿ ಸಿಂಕ್ನಲ್ಲಿ ಇಡ್ತೀವಿ. ಮಧ್ಯಾಹ್ನ ಅಥವಾ ರಾತ್ರಿ ಸಮಯದಲ್ಲಿ ಊಟ ಮಾಡ್ತೀವಿ, ಕೈ ತೊಳೆಯದೆ ಹಾಗೆ ಸಿಂಕ್ನಲ್ಲಿ ಇಡ್ತೀವಿ. ಹೀಗೆ ಕೈ ತೊಳೆಯದೆ ಅಥವಾ ತಟ್ಟೆಗೆ ತೊಳೆಯದೆ ಅಥವಾ ತಟ್ಟೆಗೆ ನೀರು ಹಾಕದೆ ರೀತಿಯಲ್ಲಿ ಹಾಗೆ ಇಟ್ಟರೆ ಏನಾಗುತ್ತದೆ ಅಂದರೆ, ಊಟವನ್ನು ನಾವು ಶುಕ್ರ ಅಂತ ಕರಿತೀವಿ. ಈ ಶುಕ್ರ ವಿಷ ಆಗುವುದೇ ರಾಹುವಿನ ಸಂಬಂಧ ಬಂದಾಗ. ಹೌದು, ನಾವು ತಟ್ಟೆಯಲ್ಲಿರುವ ಆಹಾರವು ಕೈ ಸಹಾಯದಿಂದ ಬಾಯಿಗೆ ಹೋಗುತ್ತದೆ, ಅದು ದೇಹದಲ್ಲಿ ಸೇರುತ್ತದೆ. ನಾವು ತಟ್ಟೆಯಲ್ಲಿ ಕೈ ತೊಳೆಯದೆ ಹಾಗೆ ಇಟ್ಟರೆ ತಟ್ಟೆಯಲ್ಲಿ ಇರುವ ಆಹಾರವನ್ನು ನಕಾರಾತ್ಮಕ ಶಕ್ತಿಗಳು ಅಥವಾ ಕೆಲವು ಆತ್ಮಗಳು ಸ್ವೀಕರಿಸುತ್ತದೆ. ವಾಸ್ತವದಲ್ಲಿ ಇದನ್ನು ಯಾರು ನಂಬದೇ ಇದ್ದರೂ ಕೆಲವು ಮಾಡಿದ ತಪ್ಪಿಗೆ ಅದರದೇ ಆದಂತಹ ಮದ್ದು ಸಮಯ ಬಂದಾಗ ಅವರು ಅನುಭವಿಸ್ತಾರೆ. ಉದಾಹರಣೆಗೆ ಹೊಟ್ಟೆ ನೋವು, ಹೊಟ್ಟೆಯಲ್ಲಿ ಮದ್ದು ಬೀಳುವುದು, ಸಡನ್ನಾಗಿ ದಪ್ಪ ಅಥವಾ ತೆಳ್ಳಗೆ ಆಗುವುದು, ಬಿಳಿ ರಕ್ತದ ಕಣಗಳ ಸಂಖ್ಯೆ ಕ್ಷೀಣಿಸುವುದು, ಯಾವಾಗಲೂ ನಿದ್ದೆ ಬಂಪರ್ ಇರುವುದು, ಒಂದೇ ಕಡೆ ಕೆಲ ಕಾಲು ಹೊಟ್ಟೆ ನೋವುದು, ರಾತ್ರಿ ಸಮಯದಲ್ಲಿ ಉಸಿರಾಟಕ್ಕೆ ಸಂಬಂಧಪಟ್ಟ ಸಮಸ್ಯೆ ಬರುವುದು, ಊಟವನ್ನು ನೋಡಿ ವಾಂತಿ ಬರುವುದು, ಅಜೀರ್ಣ ಸಮಸ್ಯೆ ಆಗುವುದು ಇತ್ಯಾದಿಗಳು. ಅದಕ್ಕೆ ಊಟ ಮಾಡಿದ ಮೇಲೆ ಊಟ ಮಾಡಿದ ತಟ್ಟೆಯಲ್ಲಿ ಕೈ ತೊಳೆಯುವುದು ಬಿಡಬೇಕು. ಆಮೇಲೆ ಶುಚಿಯಿಂದ ಇದ್ದರೆ ಸಮಸ್ಯೆ ಬರುವುದಿಲ್ಲ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.